ಆಲಿಸಿರಿ ಸೋದರರೇ ಈ ನಿಮ್ಮ ತಂಗಿಯ, ಆಲಿಸಿರಿ ಸೋದರರೇ ಈ ನಿಮ್ಮ ತಂಗಿಯ ಪ್ರೀತಿಯ ಮನವಿ, ಈ ನಿಮ್ಮ ಪ್ರೀತಿಯ ತಂಗಿಯ ಮನವಿ. ಹಿರಿಯರಿಗೆ ತಲೆಬಾಗಿ ಗುರುಗಳಿಗೆ ಶರಣಾಗಿ, ಕಲಿತ ವಿದ್ಯೆಯೇ ಭಾಷಣ ವಿನಯ ಕೀರುತಿಗೆ ಕಾರಣ. ಆಲಿಸಿರಿ ಸೋದರರೇ ಈ ನಿಮ್ಮ ತಂಗಿಯ ಪ್ರೀತಿಯ ಮನವಿ, ಆಲಿಸಿರಿ ಸೋದರರೇ ಈ ನಿಮ್ಮ ಪ್ರೀತಿಯ ತಂಗಿಯ ಮನವಿ. ಕೆಡುಕಿನ ವಿಷ ಬೀಜ ಮನಸ್ಸಲ್ಲಿ ನೆಡಬೇಡಿ, ಕೆಡಕಿನ ವಿಷ ಬೀಜ ಮನಸ್ಸಲ್ಲಿ ನೆನೆಬೇಡಿ. ನೆಟ್ಟರೆ ಮಾನವದು ಕಹಿ ಫಲ ನೀಡುವುದು, ನೆಟ್ಟರೆ ಮನವದು ಕಹಿ ಫಲ ನೀಡುವುದು. ದುಡುಕುತ ದ್ವಾರಂಗ ಎಂದೆಂದು ಇಡಬೇಡಿ, ದುಡುಕುತ ದುರಂಗ ಎಂದೆಂದು ಇಡಬೇಡಿ. ಹಿಡಿದರೆ ಬದುಕಲಿ ಕೆಡಕೆ ಆಗುವುದು, ಹಿಡಿದರೆ ಬದುಕಲಿ ಕೆಡಕೆ ಆಗುವುದು. ಬಲ್ಲವರ ಸವಿ ಮಾತು ಸುಳ್ಳಲ್ಲ ಮರೆಯದಿರಿ, ಬಲ್ಲವರ ಸವಿ ಮಾತು ಸುಳ್ಳಲ್ಲ ನೆನೆಯದಿರಿ. ಆಲಿಸಿರಿ ಸೋದರರೇ ಈ ನಿಮ್ಮ ತಂಗಿಯ ಪ್ರೀತಿಯ ಮನವಿ, ಆಲಿಸಿರಿ ಸೋದರರೇ ಈ ನಿಮ್ಮ ತಂಗಿಯ ಪ್ರೀತಿಯ ಮನವಿ. ಇಂದಿನ ವಿದ್ಯಾರ್ಥಿಯರೇ ಮುಂದಿನ ಪ್ರಜೆಯಾಗಿ, ಇಂದಿನ ವಿದ್ಯಾರ್ಥಿಯರೇ ಮುಂದಿನ ಪ್ರಜೆಯಾಗಿ, ದೇಶ ಪ್ರಗತಿಗೆ ಹಗಲಿರುಳು ನೆರವಾಗಿ, ದೇಶದ ಪ್ರಗತಿಗೆ ಹಗಲಿರುಳು ನೆರಳಾಗಿ.
ಹೆತ್ತವರ ಮನದಾಸೆ ಪೂರೈಸಿ ಅನುವಾಗಿ, ಹೆತ್ತವರ ಮನದಾಸೆ ಪೂರೈಸಿ ಮನವಾಗಿ, ಜನತೆಯ ಸೇವೆಗೆ ದುಡಿಯಲು ಮುಂದಾಗಿ, ಜನತೆಯ ಸೇವೆಗೆ ದುಡಿಯಲು ಮುಂದಾಗಿ, ನಾಡಿನ ಘನ ಹಿರಿಮೆ ನಂದಿಸಿದೆ ಬೆಳಗಿರಿ. ಆಲಿಸಿರಿ ಸೋದರರೇ, ಈ ನಿಮ್ಮ ತಂಗಿಯ ಸವಿಮನವಿ. ಆಲಿಸಿರಿ ಸೋದರರೇ, ಈ ನಿಮ್ಮ ತಂಗಿಯ ಪ್ರೀತಿಯ ಮನವಿ. ಹೆತ್ತವರ ಮನದಾಸೆ ಪೂರೈಸಿ ಅನುವಾಗಿ, ಹೆತ್ತವರ ಮನದಾಸೆ ಪೂರೈಸಿ ಅನುವಾಗಿ, ಜನತೆಯ ಸೇವೆಗೆ ದುಡಿಯಲು ಮುಂದಾಗಿ, ನಾಡಿನ ಘನ ಹಿರಿಮೆ ನಂದಿಸದೆ ಬೆಳಗಿರಿ, ನಂದಿಸದೆ ಬೆಳಗಿರಿ. ಆಲಿಸಿರಿ ಸೋದರರೇ, ಈ ನಿಮ್ಮ ತಂಗಿಯ ಪ್ರೀತಿಯ ಮನವಿ, ಈ ನಿಮ್ಮ ತಂಗಿಯ ಪ್ರೀತಿಯ ಮನವಿ. ಹಿರಿಯರಿಗೆ ತಲೆಬಾಗಿ, ಗುರುಗಳಿಗೆ ಶರಣಾಗಿ, ಕಲಿತ ವಿದ್ಯೆಯೇ ಭಾಷಣ, ವಿನಯ ಕೀರುತಿಗೆ.